Order sir.
Action.
Billari ಚಿತ್ರ ಶತದಿನೋತ್ಸವ ಕಾಣಲಿ ಅಂತ ಹೇಳಿ ಈ ಬಂಡಿ ಕಾಳಿಯಮ್ಮ ದೇವಸ್ಥಾನದ ಆಸ್ಥಾನದಲ್ಲಿ ನಾನು ಕೇಳ್ಕೊತಾ ಇದ್ದೀನಿ. Thank you. So ಈ ಚಿತ್ರ ಬಿಲ್ಲಾರಿ ಒಂದು ನಾನು ಸಬ್ಜೆಕ್ಟ್ ಕೇಳಿದೆ, ಅದಕ್ಕೆ ಅಟ್ಲೀಸ್ಟ್ ಬಿಲ್ಲಾರಿ ಅಂದರೆ ಏನು ಹೇಳಿ ಸಾಕು, ಸಬ್ಜೆಕ್ಟ್ ಹೇಳಕ್ಕೆ ಹೋಗ್ಬೇಡಿ ಅಂತಲೂ ಕೂಡ ಹೇಳಿದೆ. ಯಾಕಂದರೆ ಸಬ್ಜೆಕ್ಟ್ ಏನೋ ತುಂಬ ಸಸ್ಪೆನ್ಸ್ ಆಗಿದೆ ಅನ್ನೋ ಅಂಥದ್ದು ಇದ್ದಿದ್ದಕ್ಕೆ ಆಯಿತು ಬಿಲ್ಲಾರಿ ಅಂದರೆ ಏನು ಅದನ್ನೇ ಹೇಳಿ ಸರ್ ಅಂತ ಹೇಳ್ಬಿಟ್ಟು ಕೇಳಿಕೊಂಡೆ. ಅದು ಹೇಳಿದ್ರು, ಅದೊಂದು ರಾಜನ ಕತೆ, ಒಂದು ಜನಾಂಗದ ರಾಜನ ಕತೆ ಅಂದರು. ಸಾಕು, ಇನ್ನು ಮುಂದಿನ ಏನು ಹೇಳಕ್ಕೆ ಹೋಗ್ಬೇಡಿ, ಯಾಕಂದ್ರೆ ಮತ್ತೆ ಅವು ರಿವೀಲ್ ಆಗೋದು ಬೇಡ ಅಂಥೇಳಿ. ಸೊ ಈ ಒಂದು ಚಿತ್ರ ನಾನು ಇವತ್ತು ಒಂದು ವಿಚಾರವನ್ನು ಭಾಳ ದಿವಸಗಳಿಂದ ಮನಸ್ಸಲ್ಲಿ ಅಂದ್ಕೊಂಡಿದ್ದೆ, ಆದರೆ ಅದನ್ನು ಹೇಳೋದಕ್ಕೆ ಅವಕಾಶ ಆಗಿರಲಿಲ್ಲ ಅನ್ನೋದಕ್ಕಿಂತ ಮುಖ್ಯವಾಗಿ ಜ್ಞಾಪಕ ಬಂದಿರಲಿಲ್ಲ. ಇವತ್ತು ಈ ಮಂಗಳೂರಿನ ತಂಡ ಏನಾದರೂ ಕರ್ನಾಟಕ ಕನ್ನಡ ಚಿತ್ರರಂಗವನ್ನು ರಾಷ್ಟ್ರೀಯ ಮತ್ತು ಅಂತಾರಾಷ್ಟ್ರೀಯ ಮಟ್ಟಕ್ಕೆ ತಗೊಂಡು ಹೋಗ್ತಾ ಇದೆ ಅಂದರೆ ಅದು ಮಂಗಳೂರಿನ ಬಂಟರು ಮತ್ತು ಶೆಟ್ರು ತಂಡ ಅಂತ ಹೇಳೋದಕ್ಕೆ ನಾನು ಇಷ್ಟಪಡ್ತೀನಿ. ಯಾಕೆ ಅಂದರೆ ನಾನು ಭಾಳಷ್ಟು ಅಂದರೆ ನನ್ನ ಕಾಂತಾರ ಆಗ್ಬೋದು ಮತ್ತು ಇದೆಲ್ಲ ಭಾಳ ಅಲ್ಲಿವರೆಗೂ ಅಲ್ಲಿಂದ ಬಂದಿರೋರು. ನಿಮ್ಮ ತಂಡನೂ ಕೂಡ ಮಂಗಳೂರದು ಜನ ಜಾಸ್ತಿ ಇದ್ದಂಗಿದ್ದಾರೆ ಅಲ್ವಾ? ಅದೇ ಮಂಗಳೂರು, ಅದೇ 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 Mangaluru Bengaluru collaboration very good. So ನಾನು ಅದೇ ಸಂಪೂರ್ಣವಾಗಿ ಆಗದೆ ಹೋದ್ರು ಅಟ್ಲೀಸ್ಟ್ ಕೊಲಾಬ್ರೇಷನಲ್ಲಿ ಇದ್ದರೆ ಇನ್ನೂ ಸ್ವಲ್ಪ ಹೆಚ್ಚಿನ ನಾರ್ಮಲ್ಗಿನ ಸ್ವಲ್ಪ ಹೆಚ್ಚಿನ ರೀತಿಯಲ್ಲಿ ಇರುತ್ತೆ ಅಂತಕ್ಕಂಥದ್ದು ನನ್ನ ಅಭಿಪ್ರಾಯ.
ಈ ಸಿನಿಮಾ ಬಿಲ್ಲಾರಿ ಅನ್ನುವಂಥದ್ದು ನಿಜಕ್ಕೂ ಒಂದು ಸಸ್ಪೆನ್ಸ್ ಅಂಡ್ ಥ್ರಿಲ್ಲರ್ ಸಬ್ಜೆಕ್ಟ್ ಅಂತ ಹೇಳ್ಬೋದು. ಯಾಕಂತಂದರೆ ಇದನ್ನು ನಾವು ಕತೆ ಮಾಡಬೇಕಾದ್ರೆ ತುಂಬ ಒಂದು ಹಾರ್ಡ್ ವರ್ಕ್ ಆಗಿ ಮಾಡಿದ್ದೀವಿ. ಆದ್ದರಿಂದ ಇದ್ರ ಬಗ್ಗೆ ನಿಮ್ಗೆ ಏನು ಅನಿಸುತ್ತೆ, ನಿಮ್ಮ ಅವರವರ ಭಾವನೆಗಳು ತಕ್ಕಂತೆ ಅವರು ಏನು ಅನ್ಕೋತಾರೆ ಅದೇ ಹೇಳ್ತೀನಿ ಸರ್. ಇದು ಬಿಲ್ಲಾರಿ ಅನ್ನುವಂಥದ್ದು ನಿಮಗೆ ಪೋಸ್ಟರ್ ನೋಡಿದ್ರೆ ಗೊತ್ತಾಗುತ್ತೆ. ಆ ಬಿಲ್ಲಾರಿ ಅಂದರೆ ನಿಮಗೆ ಅದರಲ್ಲೆಲ್ಲ ಉತ್ತರ ಸಿಗುತ್ತೆ. ಈ ಬಿಲ್ಲಾರಿ ಅನ್ನುವಂಥದ್ದು ನೀವು ಕಂಪ್ಲೀಟಾಗಿ ಅರ್ಥ ಬೇಕಂದರೆ ಬಂದು ನೀವು ಸಿನಿಮಾವನ್ನು ನೋಡ್ಬೇಕಾಗುತ್ತೆ. ಅಲ್ಲ, ಈಗ ಆ ಬಿಲ್ಲಾರಿ ಅನ್ನೋದು ಒಂದು ಡಿಕ್ಷನರಿಯಲ್ಲಿ ಹುಡುಕಿದಾಗ ಅದರ ಅರ್ಥ ಇರೋದೇ ಬೇರೆ. ಇಲ್ಲಿ ನಾವು ಕೊಟ್ಟಿರುವಂಥದ್ದು ಒಂದು ಪಾತ್ರದ ಹೆಸರು ಇದು. ಈ ಒಂದು ಪಾತ್ರದ ಹೆಸರು, ಆದರೆ ಇದು ಕಾಲ್ಪನಿಕವಾಗಿ ನಾವು ಮಾಡಿದಂಥ ಒಂದು ಹಿಸ್ಟಾರಿಕಲ್ ಥರ ಒಂದು ಸಬ್ಜೆಕ್ಟನ್ನು ಪ್ಲಾನ್ ಮಾಡ್ಕೊಂಡು ಮಾಡಿದ್ದೀವಿ. ಈ ಪೋಸ್ಟರಲ್ಲಿರುವಂಥದ್ದು ಒಂದು ಕೇವಲ ಒಂದು ಪಾತ್ರ ಇದು. ಅಂದರೆ ಆ ವ್ಯಕ್ತಿ ಕೇವಲ ಒಂದು ಸಂತಾಲ್ ಅನ್ನುವಂಥ ಬರುವಂಥ ಒಂದು ಕ್ಯಾರೆಕ್ಟರ್ ಅದು. ಅದ ಪಾತ್ರದ ಹೆಸರು ಸಂತಾಲ್ ಅಂತಾರೆ. ಪಾತ್ರಧಾರಿ ಬಂದು ಬಲರಾಮ್ ಸರ್ ಅಂತ ಇದ್ದಾರೆ, ನಮ್ಮ ಕಲಾವಿದರು ಬಲರಾಮ್ ಪಂಚಾಳ್ ಅಂತಾರೆ. ಬಲರಾಮ್ ಪಂಚಾಳ್ ಸರ್ ದಯವಿಟ್ಟು ವೇದಿಕೆ ಮೇಲೆ ಬರಬೇಕು.
ಸರ್ ಇದು
ಹೌದ್ರಿ, ಅಂದ್ರೆ ಇದು ಕಾಲ್ಪನಿಕವಾಗಿ ನಾವು ಮಾಡಿದಂಥ ಇದು. ಅಂದ್ರೆ ಇದಕ್ಕೆ ಯಾವುದೇ ರೀತಿಯಾದಂಥ ದಾಖಲಾತಿಗಳು ನಮ್ಗೆ ಸಿಗಲಿಲ್ಲ. ಬಟ್ ಇದು ಬಿಲ್ಲಾರಿ ಅನ್ನುವಂಥದ್ದು ಒಂದು ಟ್ರೈಬ್ಸ್ ಜನಾಂಗದ ಒಂದು ರಾಜನ ಕಥೆ ಅನ್ನೋದು ಇದೆ ಆಲ್ರೆಡಿ. ಬಟ್ ಇದು ಯಾವುದೇ ರೀತಿಯ ದಾಖಲಾತಿಗಳು ಇಲ್ಲ.
ಕಥೆಯ ಯಾವ ಯಾವ ಒಂದು ಹಿನ್ನೆಲೆಯಿಂದ ಬರುತ್ತೆ ಅಂತ?
ಈ ಕತೆ ಈ ಒಂದು ಹಿನ್ನೆಲೆ ನೋಡಿದ್ರೆ ಬಿಲ್ಸ್ ಅನ್ನುವಂಥದ್ದು ಒಂದು ಟ್ರೈಬ್ಸ್ ಜನಾಂಗ ಇದೆ. ಟ್ರೈಬ್ಸ್ ಆ ಒಂದು ಬೇಸ್ ಇಟ್ಕೊಂಡು ಇದನ್ನ ನಾವು ಸರ್ಚ್ ಮಾಡಿ ಸಂಶೋಧನೆಯಿಂದ ನೋಡಿ ಕೆಲವೊಂದೆಲ್ಲ ಪುಸ್ತಕಗಳನ್ನ ಗ್ರಂಥಗಳನ್ನ ಸ್ಟಡಿ ಮಾಡಿ ಈ ಒಂದು ಟೈಟ್ಲನ್ನು ಈ ಕತೆಗೆ ಪೂರಕವಾಗಿ ನಾವು ರೆಡಿ ಮಾಡಿ ಇಟ್ಟಿದ್ದೇವೆ. ಈಗ ಆ ಪ್ರಾಂತದಲ್ಲಿರೋದು ಆ್ಯಕ್ಚುಲಿ ಕರ್ನಾಟಕದಲ್ಲಿ ತುಂಬ ಜನ ಕಡಿಮೆ ಇರೋದ್ರಿ, ತುಂಬ ಜಾಸ್ತಿ ಇರೋದು ಗುಜರಾತು, ಹಾಗೆ ರಾಜಸ್ಥಾನದಲ್ಲಿ ಇರೋದು. ಇವತ್ತು ಭಾರತದಾದ್ಯಂತ ಇರೋದು 11 ಲಕ್ಷ ಜನ ಇವತ್ತು ಬಿಲ್ಸ್ ಜನಾಂಗ ಇದೆ ಅಂತ ನಾನು ಕೇಳ್ಬಿಟ್ಟಿದ್ದೀನಿ.
ಸರ್, ಇದು ಬಂದು ನಾವು ಒಂದು ಪ್ಲಾನ್ ಮಾಡಿರೋ ಪ್ರಕಾರ ಅಂದರೆ ಅರಸೀಕೆರೆ, ಹಾಸನ, ಚಿಕ್ಕಮಗಳೂರು, ಧಾರವಾಡ, ಅಣ್ಣಿಗೆರೆ, ಆಮೇಲೆ ಗಜೇಂದ್ರಗಡ ಕೋಟೆ, ಯಾಣ ಅಂತ ಈ ಥರ ಎಲ್ಲ ಪ್ಲಾನ್ ಮಾಡ್ಕೊಂಡು ಬಿಟ್ಟಿದ್ರು. ಇಲ್ಲಿ ಬೆಂಗಳೂರು ಸ್ವಲ್ಪ ಸುತ್ತಮುತ್ತ.
ಸರ್, ಇದು ನಿಮ್ಮ ಮೊದಲನೇ ಸಿನಿಮಾನ? ಬೇರೆ ಸಿನಿಮಾದಲ್ಲಿ ಏನಾದ್ರು ಕೆಲಸ ಮಾಡಿದ್ದೀರಾ?
ಇಲ್ಲ, ಬೇರೆ ಸಿನಿಮಾದಲ್ಲಿ ಅಸಿಸ್ಟೆಂಟ್ ಆಗಿ, ಅಸೋಸಿಯೇಟ್ ಆಗಿ ಮುಂಚೆ ಒಂದು ಸೂರ್ಯಕೋಟೆ ಅಂತ ಸಿನಿಮಾ ಮಾಡಿದ್ದಾರೆ. ಅದು ಸ್ವಲ್ಪ ಕಾರಣಾಂತರಗಳಿಂದ ಸ್ವಲ್ಪ ನಿಂತೋಯಿತು. ಹೀಗಾಗಿ ಇದು ನನಗೆ ಫಸ್ಟ್ ಸಿನಿಮಾವಾಗಿ ಈಗ ನಿರ್ದೇಶನ ಮಾಡ್ತಾ ಇರೋದು.
ನಿಮ್ಮ ಯಾವ ಊರು ಸರ್ ನಿಮ್ಮದು?
ಸರ್, ನಂದು ಹುಣಸಾಳ್ PG ಅಂತ, ಗೋಕಾಕ್ ತಾಲೂಕಿನ ಬೆಳಗಾಂ ಡಿಸ್ಟ್ರಿಕ್ಟ್ ಸರ್. ನಮ್ಮ ಕಾಂತಾರ ಖ್ಯಾತಿಯ ನವೀನ್ ಬೋಂದೆ ಸರ್, ಹಾಗೆ ಪ್ರಕಾಶ್ ತಿಮ್ಮಿನಾಡು ಸರ್, ಆಮೇಲೆ MK Math sir ಇದ್ದಾರೆ, ನಾಗೇಂದ್ರ ಸರ್ ಇದ್ದಾರೆ, ಹಾಗೆ ನಮ್ಮ ಚೈತ್ರ ಲೋಕನಾಥ್ ಅವರು ನಾಯಕಿಯಾಗಿ ಮಾಡ್ತಾ ಇದ್ದಾರೆ, ರಿಷ್ವಿಕ್ ಶೆಟ್ಟಿ ಸರ್ ಹೀರೋ ಆಗಿ ಮಾಡ್ತಾ ಇದ್ದಾರೆ, ನೆಕ್ಸ್ಟ್ ಬಲರಾಮ್ ಸರ್ ಇದ್ದಾರೆ, ಆಮೇಲೆ ಇನ್ನೂ ಪ್ರಕಾಶ್ ಬೆಳವಾಡ್ ಸರ್ ಅಂತ ಪ್ಲಾನ್ ಮಾಡಿದ್ವಿ, ಬಟ್ ಇನ್ನೂ ಅದು ಡಿಸೈಡ್ ಆಗಿಲ್ಲ. ಆಗಿದೆ. DOP ಆಗಿ ಅಗಸ್ತ್ಯ ಗೌಡವರು, ಆಮೇಲೆ ಸುಭಾಷ್ ಅಂದ್ಬಿಟ್ಟು ಮ್ಯೂಸಿಕ್ಕು ನಮ್ಮ ಚೆನ್ನಾಗಿ, ಆಮೇಲೆ ನಮ್ಮ ಮರವಂತೆ ಸರ್ ಅವರು ಲಿರಿಕ್ಸ್ ಬರಿತಾ ಇದ್ದಾರೆ ಇದಕ್ಕೆ. ಈ ಒಟ್ಟು 4 ಸಾಂಗ್ಗಳಿದೆ, ಆ 4 ಸಾಂಗಲ್ಲಿ ಒಂದು ಸಾಂಗ್ ಇವರು ಲಿರಿಕ್ಸ್ ಬರಿತಾ ಇದ್ದಾರೆ. ನೆಕ್ಸ್ಟ್ ಫೈಟ್ ಇದೆ, 4 ಫೈಟ್ ಮಾಡಿದ್ದೀವಿ. ಒಟ್ಟು ಒಂದು ಕಮರ್ಷಿಯಲ್ ಆಗಿ ಒಂದು ಸಿನಿಮಾವನ್ನು ಮಾಡೋಣ ಅಂತ ಪ್ಲಾನ್ ಮಾಡಿದ್ವಿ.
ನೀವೆಲ್ಲ ಬಂದಿರೋದು ನಮಗೆ ತುಂಬ ಸಂತಸ ತಂದಿದೆ. ನಿಮ್ಮ ಪ್ರಶ್ನೆ ಕೇಳುವುದು. ನನ್ನ ಹೆಸರು ರಿಷ್ವಿಕ್ ಶೆಟ್ಟಿ ಅಂತ. ಇದಕ್ಕೆ ಮುಂಚೆ ನಾನು, ಇದು ನನ್ನ ಮೊದಲನೇ ಸಿನಿಮಾ, ಚೊಚ್ಚಲ ಸಿನಿಮಾ. ಇದಕ್ಕೆ ಮುಂಚೆ ನಾನು ಡ್ರಾಮಾ ಮತ್ತು ಶಾರ್ಟ್ ಫಿಲಮ್ಸ್ ಎಲ್ಲ ಮಾಡಿದ್ದೆ. ಓಕೆ. ಹಾಂ, ಖಂಡಿತ ಸರ್, ಟ್ರೈನಿಂಗ್ ಹೋಗಿದ್ದೀನಿ, ಜಿಮ್ಗೆಲ್ಲ ಹೋಗ್ತಾ ಇದ್ದೀನಿ, ಮತ್ತು ಫೈಟ್ ಕ್ಲಾಸಸ್ಗೆಲ್ಲ ಹೋಗ್ತಾ ಇದ್ದೀನಿ. ಹಾಂ, ಹೌದು, ನಾವೇ ಪ್ರೊಡ್ಯೂಸರ್.
ಸರ್, ನಿಮ್ಮ ಪಾತ್ರ ಯಾವ ಥರ ಇರುತ್ತೆ ಈ ಸಿನಿಮಾದಲ್ಲಿ?
<laughs>
ಎರಡು ಪಾತ್ರ ಅಂತ ಹೇಳ್ಬೋದು.
ಅದು ಆ್ಯಕ್ಚುಲಿ ಫುಲ್ ಪಾತ್ರದ ಬಗ್ಗೆ ನಾನು ಹೇಳ್ತಾ ಹೋಗ್ತಾ ಇದ್ರೆ ಅದು ಸ್ಟೋರಿನೇ ನಾನು ಒಂದು ಎಳೆ ಬಿಟ್ಕೊಟ್ಟಂಗೆ ಆಗ್ತಾ ಇರುತ್ತೆ. ಅದಕ್ಕೆ ಒಂದು ರಾಜನ ಪಾತ್ರ, ಇನ್ನೊಂದು ಆಫೀಸರ್ ಪಾತ್ರ, ಈ ಥರ ಇರುತ್ತೆ. ಫುಲ್ ಸಸ್ಪೆನ್ಸಲ್ಲಿ ಹೋಗುತ್ತೆ. ಮತ್ತು ಸಸ್ಪೆನ್ಸ್, ಥ್ರಿಲ್ಲರ್, ಕಾಮಿಡಿ ಎಲ್ಲ ರಸಗಳು ಇದರಲ್ಲಿದೆ ಚಿತ್ರದಲ್ಲಿ. ಈ ಎರಡು ಅಂದರೆ 1990s ಬ್ಯಾಕ್ಡ್ರಾಪಲ್ಲಿ ಆ ಥರ ಮೂವಿ ಸ್ಟಾರ್ಟ್ ಆಗುತ್ತೆ.
ಹಾಗಿಲ್ಲ, ಅದು ನಾವು ನಮ್ಮ ಒಂದು ಕಂಟ್ರೋಲಲ್ಲಿದ್ದರೆ ನಮಗೆ ಏನು ಕೆಲಸ ಮಾಡೋದು ಈಸಿ ಅಲ್ವಾ? ಅದೊಂದು ಕಾರಣದಿಂದ ಮತ್ತು ನಾವೇ ಒಂದು ಕತೆ ಮಾಡಬೇಕಂತ ಮುಂಚೆಯಿಂದನೂ ನಮಗೆ ಒಂದು ಆಸಕ್ತಿ ಅಂದರೆ ಅದರ ಸಲುವಾಗಿ ನಾವೆಲ್ಲ ಒಂದು ತಂಡ ಕುತ್ಕೊಂಡು ಒಂದು ಸ್ಟೋರಿ ಮಾಡಿ ಎಲ್ಲ ಡಿಸ್ಕಷನ್ಸ್ ಮೂಲಕ ಒಂದು ಒಳ್ಳೆ ಕತೆ ಬಂದಿದೆ. ಹೌದು, ದಯವಿಟ್ಟು ಬನ್ನಿ, ಸಿನಿಮಾ ನೋಡಿ, ನಮ್ಮನ್ನು ಆಶೀರ್ವದಿಸಿ. ಯಾಕಂದರೆ ಒಳ್ಳೆಯ ಸಬ್ಜೆಕ್ಟು, ಹೊಸ ಸಬ್ಜೆಕ್ಟು, ವಿಭಿನ್ನವಾದ ಕಂಟೆಂಟು ಎಲ್ಲನೂ ಇದೆ. ಎಲ್ಲ ರೀತಿಯ ಒಂದು ನವರಸಗಳು ಈ ಸಿನಿಮಾದಲ್ಲಿದೆ. ಬಂದು ಆಶೀರ್ವಾದ ಮಾಡಬೇಕು.
ಸರ್, ಈ ಕತೆ ಬರೆಯೋದಕ್ಕೆ ಏನು ಪ್ರೇರಣೆ ಸಿಕ್ತು ನಿಮಗೆ?
ಓಕೆ, ಪ್ರೇರಣೆ ಒಂದು ಹೊಸ ವಿಭಿನ್ನವಾಗಿ ಏನೋ ಒಂದು ಹೊಸದು ಕಂಟೆಂಟ್ ಕೊಡಬೇಕು. ಈಗೆಲ್ಲ ನಾರ್ಮಲ್ ಆಗಿ ಎಲ್ಲ ಬರೋ ಅಂತ ಒಂದು ಮಾಮೂಲಿಯಾಗಿ ಸಿನಿಮಾ ಶೈಲಿ ಆ ರೀತಿ ಬೇಡ, ಡಿಫ್ರೆಂಟಾಗಿ ಮಾಡೋಣ ಅಂತ ಒಂದು ಯೋಚನೆಯಿಂದ ಒಂದು ಹೊಸ ಕಥೆಯನ್ನು ಸೃಷ್ಟಿ ಮಾಡ್ಕೊಂಡಿದ್ದೀವಿ.
ಇದನ್ನ ಪುನರ್ಜನ್ಮ ಸ್ಟೋರಿ ಅಂತ ಅನ್ಕೋಬೋದಾ?
ಹಾಂ ಸರ್, ದೈವದ್ದು ಹೌದು, ಸ್ವಲ್ಪ ದೈವದ್ದು ಇದೆ, ಸ್ವಲ್ಪ ದೈವದ್ದು ಇದೆ, ಆದರೆ ಕಂಪ್ಲೀಟ್ ದೈವದ ಬೇಸ್ಡೇ ಇಲ್ಲ. ಕೊನೆಯಲ್ಲಿ ಕೆಲವೊಂದು ಸನ್ನಿವೇಶಗಳು ಬರ್ಬೋದು, ಬರುತ್ತೆ.
ಪುನರ್ಜನ್ಮ ರಿಲೇಟೆಡ್ ಏನಾದ್ರು ಅನ್ಕೋಬೋದಾ?
ಪುನರ್ಜನ್ಮ ರಿಲೇಟೆಡ್ ಇದಕ್ಕೂ ಯಾವುದೇ ರೀತಿಯ ಸಂಬಂಧ ಇಲ್ಲ. ಒಂದು ಎತ್ತಿ ಬೆಳೆಸುವಂಥ ರೀತಿಯಲ್ಲಿ ಈ ಒಂದು ಕಾನ್ಸೆಪ್ಟನ್ನು ಮಾಡಿರೋದು.
ನಿಮ್ಮೆಲ್ಲರೂ ಸಪೋರ್ಟ್ ಹೀಗೆ ನಮ್ಮ ಟೀಮ್ ಮೇಲೆ ಇರಲಿ. ಆ್ಯಂಡ್ ನನ್ನ ಪಾತ್ರದ ಹೆಸರು ಬಂದು ಕೃತಿ ಅನ್ನೋ ಒಂದು ಪಾತ್ರ ಪ್ಲೇ ಮಾಡ್ತಾ ಇದ್ದೀನಿ. ಭಟ್ರು ಮಗಳು ಕ್ಯಾರೆಕ್ಟರ್ ಅನ್ನೋದು ತುಂಬ ಮುಗ್ಧ ಕ್ಯಾರೆಕ್ಟರ್ ಇದು. ನನಗೆ ಈ ಪಾತ್ರ ಕೊಟ್ಟಿದ್ದಂಥ ಭರಮಣ್ಣ ಸರ್ಗೆ ಹಾಗೆ ನಮ್ಮ ಪ್ರೊಡ್ಯೂಸರ್ ರಿಶ್ವಿಕ್ ಸರ್ಗೆ thank you ಹೇಳೋಕ್ಕೆ ಇಷ್ಟಪಡ್ತೀನಿ ಈ ಮೂಲಕ. ಆ್ಯಂಡ್ ತುಂಬ ದೊಡ್ಡ ದೊಡ್ಡ ಸ್ಟಾರ್ ಕಾಸ್ಟ್ ಇದೆ ಈಗ ನಮ್ಮ ತಂಡದಲ್ಲಿ. ಸೊ ಎಲ್ಲರೊಟ್ಟಿಗೆ ಸ್ಕ್ರೀನ್ ಶೇರ್ ಮಾಡ್ಕೊಳ್ಳಿಕ್ಕೆ ನಂಗೆ ತುಂಬಾ ಖುಷಿ ಮತ್ತು ಹೆಮ್ಮೆ ಆಗ್ತಾ ಇದೆ. ಆ್ಯಂಡ್ ತುಂಬ ಎಕ್ಸೈಟ್ಮೆಂಟಲ್ಲಿ ವೆಯ್ಟ್ ಮಾಡ್ತಾ ಇದ್ದೀನಿ ಶೂಟ್ ಸ್ಟಾರ್ಟ್ ಆಗಲಿ ಅಂತ. ಆ್ಯಂಡ್ ಇಲ್ಲಿ ಬಂದಿರೋ ಎಲ್ರಿಗೂ thank you so much. And stage ಮೇಲಿರೋ ಎಲ್ರಿಗೂ thank you so much. Okay, ಇಲ್ಲ ಸರ್, ಇದು ನನ್ನ ಮೂರನೇ ಸಿನಿಮಾ. ಮೊದಲನೇದೊಂದು ಹಾರರ್ ಫಿಲ್ಮ್ ಮಾಡಿದೆ, ಅದು ಲಾಸ್ಟ್ ಇಯರ್ ತಾನೇ ಶೂಟ್ ಕಂಪ್ಲೀಟ್ ಆಯಿತು. ಸೊ ಈ ವರ್ಷದಲ್ಲಿ ಅದು ತೆರೆ ಕಾಣ್ಬೋದು. ಹಾಗೆ ನನ್ನ ಎರಡನೇ ಚಿತ್ರ ಬಂದು ಕಾಲೇಜ್ ಕಲಾವಿದ ಅಂತ, ಆ ಸಿನಿಮಾ ಕೂಡ ಲಾಸ್ಟ್ ವೀಕ್ ಶೆಡ್ಯೂಲ್ ಕಂಪ್ಲೀಟ್ ಆಗಿದೆ. ಸೊ ಅದ್ರ ಬಗ್ಗೆ ಡೀಟೇಲ್ಸ್ ಮುಂದೆ ಗೊತ್ತಾಗುತ್ತೆ. ಇನ್ನೂ ಬಂದಿಲ್ಲ ಸರ್, ಇನ್ನೂ ರಿಲೀಸ್ ಆಗಿಲ್ಲ. ಹಾಂ ಸರ್, ಅಂದರೆ ನಾನು ಹುಟ್ಟಿದೂರು ಮೈಸೂರು, ಇರೋದೆಲ್ಲ ಬ್ಯಾಂಗ್ಳೂರು.
ಅಪ್ ಟು ಭರಮಣ್ಣ ಸರ್ ಅವರು ಡಿಸೈಡ್ ಮಾಡಿದ್ದು ಈ ಕ್ಯಾರೆಕ್ಟರ್ಗೆ ಇವಳೇ ಸೂಟ್ ಆಗ್ತಾರೆ ಅಂತ. ಸೊ ಅವ್ರ ನಿರ್ಧಾರ ಇದು.
ಮೇಡಮ್, ಸಿನಿಮಾದಲ್ಲಿ ಎರಡು ಶೇಡ್ ಇರೋ ಥರ ಇದೆ. ಆ ಎರಡು ಶೇಡ್ಗಳಿಗೂ ನೀವು ಒಬ್ಬರೇ ನಾಯಕಿಯಾಗಿರ್ತೀರ?
ಫಸ್ಟ್ ಶೇಡ್ಗೆ ಅಂತ ಅನ್ಕೊಂಡಿದ್ದೀನಿ ಸರ್. ಅದು ಬಿಟ್ಟು ಬೇರೆ ಏನೂ ಹೇಳೋ ಹಾಗಿಲ್ಲ ನಾನು. ಹೇಳಿದ್ರೆ ಗುರಾಯಿಸ್ತಾರೆ ಅಲ್ಲಿಂದ ಒಬ್ರು. ಹೇಳೋ ಹಾಗಿಲ್ಲ. ಹಾಂ, ಖಂಡಿತವಾಗ್ಲೂ.
ಮಿತ್ರರಿಗೆ ನಮಸ್ತೆ. ಈ ಸೋಮವಾರದೊಂದು ಶಿವನ ವಾರ billari ಅನ್ನೋ ಒಂದು ಹೊಸ ಚಿತ್ರ ಮುಹೂರ್ತ ಜರುಗಿದ್ದು ಖುಷಿಕರ ಸಂಗತಿ. ಆಮೇಲೆ ಹೆಚ್ಚಿನ ಪ್ರಮಾಣದಲ್ಲಿ ಮಾಧ್ಯಮ ಮಿತ್ರರು ಸೇರಿರೋದು ಇನ್ನೂ ಖುಷಿ. ಈ ಹೊಸ ತಂಡಕ್ಕೆ ಪ್ರೋತ್ಸಾಹ ನೀಡೋದಕ್ಕೆ ಎಲ್ಲ ಬಂದಿದ್ದೀರಿ. ಆ್ಯಕ್ಚುಲಿ ನನ್ನ ಪಾತ್ರ ಬಂದು ಸಸ್ಪೆನ್ಸು ಹೇಳಂಗಿಲ್ಲ, ಅದೇ ಥರ ಎಲ್ಲರ ಥರನೇ. ಬಟ್ ಕತೆ ಏನಂದರೆ ಆ್ಯಕ್ಚುಲಿ ಬಿಗಿನಿಂಗು ಬ್ಯಾನರು ಟೈಟ್ಲು ಸ್ಟಾರ್ಟ್ ಆಗುತ್ತೆ, ಆಮೇಲೆ ಹೇಳಬೇಡಿ ಅಂತ ಹೇಳಿದ್ದಾರೆ, ಹಾಗಾಗಿ ಏನು ಹೇಳೋಂಗಿಲ್ಲ. ನವೀನ್ ಸರ್ ನನಗೆ ಹಳೆಯ ಪರಿಚಯ, ಅವರು ಅಸೋಸಿಯೇಟಾಗೆಲ್ಲ ಕೆಲಸ ಮಾಡಿದಂಥದ್ದು. ಆಮೇಲೆ ಅಗಸ್ತ್ಯ ನಮ್ಮ ಛಾಯಾಗ್ರಾಹಕರು ಅಷ್ಟೇ. ಹೊಸ ತಂಡ, ಡೈರೆಕ್ಟ್ರು ಆಮೇಲೆ ನಿರ್ಮಾಪಕರು ಬಂದು ಈ ರೀತಿ ಅದು ಇವ್ರ ಮುಖಾಂತರ ಬಂದು ಈ ರೀತಿ ಒಂದು ಪಾತ್ರ ಇದೆ ಮಾಡಿ ಅಂತ ಹೇಳಿದ್ರು, ಖುಷಿ ಆಯಿತು. ಆಮೇಲೆ ಒಂದು ಹೊಸ ತಂಡ, ಹೊಸ ಹೊಸದ್ರಲ್ಲಿ ಅದೊಂದು ನರ್ವಸ್ನೆಸ್ ಇರುತ್ತೆ ನಿರ್ದೇಶಕರಿಗೆ, ಅದು ಅರ್ಥ ಆಗುತ್ತೆ. ಯಾಕಂದರೆ ನಾನು ಮೊದಲನೇ ಬಾರಿ ಇದ್ದಾಗ ನಾನು ಆ ರೀತಿ ಟೆನ್ಷನ್ನು ಅದು ಇದು ಆಗುತ್ತೆ. ಆಮೇಲೆ ಎಕ್ಸ್ಪೀರಿಯನ್ಸ್ ಆಗ್ತಾ ಆಗ್ತಾ ಎಕ್ಸ್ಪೀರಿಯನ್ಸ್ ಮೇಕ್ಸ್ ಮ್ಯಾನ್ ಪರ್ಫೆಕ್ಟ್ ಅಂತಾರಲ್ಲ, ಆ ರೀತಿ ಎಲ್ಲನೂ ಲೀಲಾಜಾಲವಾಗಿ ಆಗುತ್ತೆ. ನೆಕ್ಸ್ಟ್ ಪ್ರೆಸ್ ಮೀಟಲ್ಲಿ ಫುಲ್ ರೆಡಿ ಆಗಿಬಿಟ್ಟಿರ್ತಾರೆ ಬೇಕಿದ್ರೆ ಡೈರೆಕ್ಟ್ರು, ಟೆನ್ಷನ್ ಇರುತ್ತೆ. ಏನಿಲ್ಲ, ಎಲ್ಲ ನಮ್ಮ ಮಿತ್ರರೇನೆ. ಹಾಗಾಗಿ ನಾವು ಹೇಗೆ ಅವ್ರನ್ನ ನಾವು ಸ್ವೀಕಾರ ಮಾಡ್ತೀವಿ ಅದೇ ರೀತಿ ಅವರು ನಮ್ಮನ್ನ ಬೆಳೆಸ್ತಾರೆ. ಆ ರೀತಿ ಒಳ್ಳೆ ತಂಡ, ಉತ್ಸಾಹಿ ತಂಡ, ಹೊಸ ತಂಡ, ವಿಭಿನ್ನವಾದ ಕತೆ ಮಾಡಿಕೊಂಡು ಬಂದಿದ್ದಾರೆ. ಈ ತಂಡಕ್ಕೆ ಒಳ್ಳೇದಾಗಲಿ. ಆಮೇಲೆ ಹೊಸದಾಗಿ ನಿರ್ಮಾಣ ಮಾಡ್ತಿರೋದ್ರಿಂದಾಗಿ ಜವಾಬ್ದಾರಿಗಳು ತುಂಬ ಇರುತ್ತೆ. ಒಂದು ಚಿಕ್ಕ ಟಿಪ್ಸ್ ಕೊಡ್ಬೋದು ನಿಮಗೆ. ನೀವು ಏನು ಅಲ್ಲಿ ಆ್ಯಕ್ಟ್ ಮಾಡೋ ಟೈಮಲ್ಲಿ ಈ ಕಡೆ ಲೆಕ್ಕದು ಹಾಕೊಂಬೇಡಿ, ಯಾಕಂದರೆ ಕಾನ್ಸಂಟ್ರೇಷನ್ ಎರಡೆರಡು ಇದ್ದಾಗ ನಿಮಗೆ ಈ ಕಡೆ ದುಡ್ಡುದು ಯಾರು ಕೊಡಬೇಕು ಅನ್ನೋದು ಟೆನ್ಷನ್ ಇರುತ್ತೆ, ಆಮೇಲೆ ಈ ಕಡೆ ನಿಮಗೆ ಪರ್ಫಾರ್ಮೆನ್ಸ್ ಮಾಡೋದಕ್ಕೆ ಒಂದಷ್ಟು ಆಗುತ್ತೆ. ಹಾಗಾಗಿ ಅದಕ್ಕೆ ಅನ್ನೋ ಯಾರೋ ಒಂದು ಒಬ್ಬ ನಂಬಿಕಸ್ಥ ಯಾರೋ ಒಬ್ಬ ವ್ಯಕ್ತಿನ ಇಟ್ಟು ಟೆನ್ಷನ್ ಇಲ್ಲದೆ ಆರಾಮಾಗಿ ಡೈರೆಕ್ಟ್ರ್ ಏನು ಹೇಳ್ತಾರೆ, ನೀವು ಆ ಕಥೆಯಲ್ಲಿ ಏನಿದೆ ಆ ಕತೆ ಮೇಲೆ, ಆ ಸಂಭಾಷಣೆ ಮೇಲೆ, ಕ್ಯಾಮ್ರಾಮನ್ ಏನು ಹೇಳ್ತಾರೆ, ಟೆಕ್ನಿಷಿಯನ್ಸ್ ಏನು ಹೇಳ್ತಾರೆ, ಆ ಇದ್ರ ಕಡೆ ಗಮನ ಕೊಟ್ಟು ಮಾಡಿದ್ರೆ ಈಸಿಯಾಗಿ ಆಗೋಗುತ್ತೆ. ಒಳ್ಳೇದಾಗಲಿ, ಹೊಸ ತಂಡಕ್ಕೆ ಒಳ್ಳೇದಾಗಲಿ. ನಿಮ್ಮ ಸಹಕಾರ, ಪ್ರೋತ್ಸಾಹ ಎಲ್ಲ ಇರಬೇಕು.
ರಾಜೇಶ್ ಸರ್ ಆಗಿರ್ಬೋದು, ಬ್ರಹ್ಮಣ್ಣವ್ರಾಗಿರ್ಬೋದು, ನನಗೊಂದ್ಸಲಿ ಬಂದು ಸ್ಟೋರಿ ಹೇಳಿದಾಗ ಸ್ಟೋರಿ ನನಗೆ ತುಂಬ ಇಷ್ಟ ಆಯಿತು. ಸಿನಿಮಾ ಸ್ಟೋರಿ ಕೇಳಿದ್ಮೇಲೆ ನನಗೆ ಅನಿಸಿದ್ದು ಏನು ಅಂದರೆ ಡಿಫ್ರೆಂಟಾಗಿದೆಯಲ್ಲ ಕತೆ ಅಂತ ಅನ್ನಿಸ್ತು. ಅದಕ್ಕೋಸ್ಕರ ನಾನು ಕತೆ ಒಪ್ಕೊಂಡೆ. ಕತೆ ಒಪ್ಕೊಂಡಾದ್ಮೇಲೆ ಸುಮಾರು 2 ಸಿನಿಮಾ ಆಫರ್ ಬಂತು. ಬಿಲ್ಲಾರಿಗೋಸ್ಕರ ಆ ಸಿನಿಮಾ ಎಲ್ಲ ನಾನು ಕಳ್ಕೊಂಡೆ. ಏನಕ್ಕೆ ಅಂದರೆ 2 ಸಿನಿಮಾ ಮಾಡೋದು ಒಂದೇ, ಈ ಬಿಲ್ಲಾರಿ ಅನ್ನೋದು ಒಂದು ಸಿನಿಮಾ ಮಾಡೋದು ಒಂದೇ ಅಂದ್ಬಿಟ್ಟು ಅದಕ್ಕೋಸ್ಕರ 2 ಸಿನಿಮಾನು ನಾನು ಆಫರ್ ಕಳ್ಕೊಂಡೆ ಬಿಲ್ಲಾರಿಗೋಸ್ಕರ. ಯಾಕೆ ಅಂದರೆ ಬಿಲ್ಲಾರಿ ಸ್ಟೋರಿ ಕೇಳಿದ್ಮೇಲೆ ನನಗೆ ತುಂಬ ಇಷ್ಟ ಆಯಿತು. ಆಮೇಲೆ ನಮ್ಮ ರಾಜೇಶ್ ಸರ್ ಆಗಿ, ಇದು ರಿಷ್ವಿಕ್ ಶೆಟ್ಟಿ ಸರ್ ಆಗಿರ್ಬೋದು, ನಾನು ಕೇಳಿದ ಕ್ಯಾಮ್ರಾ ಆಗಿರ್ಬೋದು, ಎಕ್ವಿಪ್ಮೆಂಟ್ಸ್ ಆಗಿರ್ಬೋದು, ಅವ್ರು ಒಂದೇ ಮಾತು ಹೇಳಿದ್ದು, ಅದೇನಾರ ಆಗಲಿ ಎಷ್ಟಾರ ಆಗಲಿ ಅಗಸ್ತ್ಯವರೇ, ನಿಮಗೆ ಯಾವ ಕ್ಯಾಮ್ರಾ ಬೇಕು, ಏನು ಎಕ್ವಿಪ್ಮೆಂಟ್ಸ್ ಬೇಕು, ನಿಮ್ಮ ಮೇಕಿಂಗ್ಗೋಸ್ಕರ ನೀವು ಏನು ಬೇಕಾದ್ರೂ ಮಾಡಿ ಅಂತ ಧೈರ್ಯ ಕೊಟ್ಟಿದ್ದಾರೆ. ನಮ್ಮ ಕನ್ನಡ ಫಿಲಮ್ ಇಂಡಸ್ಟ್ರಿಗೆ ಇಂಥ ಪ್ರೊಡ್ಯೂಸರು ಬರಬೇಕು ಅಷ್ಟೇ ಸರ್.
ಹಾಗೆ ನಿರ್ಮಾಣ ಮತ್ತು ನಾಯಕನಾಗಿ ನಟಿಸ್ತಾ ಇರುವಂಥ ಒಂದು ಜವಾಬ್ದಾರಿ ರಿಷ್ವಿಕ್ ಶೆಟ್ಟಿ ಅವರಿಗೆ ಒಳ್ಳೆಯದಾಗಲಿ, ಹಾಗೆ ನಮ್ಮ ಭರಮಣ್ಣ ಅವರಿಗೂ ಒಳ್ಳೆಯದಾಗಲಿ. ಸೊ ಇವರು ನೋಡೋದಕ್ಕೆ ನಂತರ ಕಾಲೇಜ್ ಹುಡುಗನ ಥರ ಕಾಣ್ತಾರೆ, ಬಟ್ ತುಂಬ ಅನುಭವ ಇದೆ ಸಿನಿಮಾ ರಂಗದಲ್ಲಿ. ಓಂ ಸಾಯಿ ಪ್ರಕಾಶ್ ರಾವ್ ಸರ್ ಜೊತೆ ಎಲ್ಲ ಕೆಲಸ ಮಾಡಿದ್ದಾರೆ, ತುಂಬ ಅನುಭವ ಇದೆ. ಹಾಗೆ ಒಂದಿಷ್ಟು ವಿಚಾರಗಳನ್ನು ತಿಳ್ಕೊಂಡಿರುವಂಥ ಒಬ್ಬ ಅನುಭವಿ ನಿರ್ದೇಶಕ, ಅವರಿಗೆ ಒಳ್ಳೆಯದಾಗಲಿ. ಇನ್ನು ನನ್ನ ಕೆಲಸದ ಬಗ್ಗೆ ಹೇಳೋದಾದರೆ ಸಾಹಿತ್ಯವನ್ನು ಬರಿತಾ ಇದ್ದೀನಿ ಈ ಸಿನಿಮಾಗೆ. ಮೊದಲ ಬಾರಿಗೆ ನಾನು ಸುಭಾಷ್ ಅವ್ರ ಜೊತೆ ಕೆಲಸ ಮಾಡ್ತೇನೆ. ಸುಭಾಷ್ ಅವರು ಮೂಲ ಚೆನ್ನೈಯವರು. ನನಗೆ ತುಂಬ ಖುಷಿಯಾಗಿದ್ದು ಅವರು ಇದಕ್ಕೂ ಮುಂಚೆ ಒಂದು 2 ಕನ್ನಡ ಸಿನಿಮಾಗಳನ್ನು ಮಾಡಿದ್ದಾರೆ. ಕನ್ನಡ ಸಿನಿಮಾಗಳನ್ನು ಮಾಡ್ತಾ ನಾನು ಹೇಳಿದೆ, ಹೆಂಗೆ ಸರ್ ನೀವು ಇಷ್ಟು ಚೆನ್ನಾಗಿ ಕನ್ನಡ ಮಾತಾಡ್ತೀರಲ್ಲ ಅಂತ ಕೇಳಿದೆ. ಅವ್ರು ಹೇಳಿದ್ರು, ಸರ್ ನಾನು ರೀ ರೆಕಾರ್ಡಿಂಗ್ ಮಾಡ್ತಾ ಮಾಡ್ತಾ ಒಂದು ತಿಂಗಳಲ್ಲೇ ಕನ್ನಡ ಕಲ್ತ್ಬಿಟ್ಟಿದ್ದೀನಿ ಸರ್ ಅಂತ. ಕರ್ನಾಟಕಕ್ಕೆ ಬಂದು 10-20 ವರ್ಷ ಅದು ಕೂಡ ಕನ್ನಡ ಕಲಿಯೋ ಮನ್ಸು ಮಾಡಲ್ಲ ಕೆಲವರು. ಬಟ್ ಅವರು ಕಲ್ತಿರೋ ಉದ್ದೇಶ ಅಂದರೆ ಸಿನಿಮಾ ಭಾಷೆ ಭಾವನೆಗಳು ಅರ್ಥ ಆದಷ್ಟು ಬೇಗ ನಾವು ಕನೆಕ್ಟ್ ಆಗ್ಬೋದು ಟೆಕ್ನಿಷಿಯನ್ಸ್ ಜೊತೆ ಅನ್ನೋ ಒಂದು ಉದ್ದೇಶಕ್ಕೆ. ಸೊ ಅವ್ರ ಜೊತೆ ಕೆಲಸ ಮಾಡ್ತಾ ಇದ್ದೀನಿ. ಒಳ್ಳೇದಾಗಲಿ, ಸಂಪೂರ್ಣ ತಂಡಕ್ಕೆ ಒಳ್ಳೇದಾಗಲಿ, all the best. So hero heroine ಇರುವಂಥ ಒಂದು ಪ್ರೇಮಗೀತೆ ತುಂಬ ಚೆನ್ನಾಗಿ ಒಂದು ಟ್ಯೂನ್ ಮಾಡಿದ್ದಾರೆ. ಒಂದು ರೂಟೆಡ್ ಹಾಡು ಆಗುವಂಥ ಎಲ್ಲ ಸಾಧ್ಯತೆ. ಆ ರೀತಿ ನನ್ನ ಕೆಲಸ ಸ್ಟಾರ್ಟ್ ಮಾಡಬೇಕು. ಸೊ ತುಂಬ ಒಂದು ರೂಟೆಡ್ ಆಗಿ ತುಂಬ ಫ್ರೀಡಮ್ ಇದೆ ನಿಮಗೆ, ನಿಮ್ಮದೇ ಆದ ಶೈಲಿಯನ್ನು ಎಕ್ಸ್ಪ್ಲೋರ್ ಮಾಡುವಂಥ ಒಂದು ಫ್ರೀಡಮ್ ಇದೆ. ಹಾಗಾಗಿ ಚೆನ್ನಾಗಿ ಬರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಇಲ್ಲ, ಅದೇನು ಡಿಸ್ಕಷನ್ ಆಗಿಲ್ಲ. ಈಗ ಸದ್ಯ ಕಂಪೋಸ್ ಆಗಿರೋದು ಒಂದೇ ಹಾಡು, ಹಾಗಾಗಿ ನಾವು ಅದರದ್ದು ಮೀಟಿಂಗ್ ಆಗಿ ಸಂಪೂರ್ಣ ಅದ್ರ ಮೇಲೆ ಫೋಕಸ್ ಮಾಡೋಣ ಅಂತೇಳಿ. ಸೊ ಬೇರೆ ಸಾಂಗ್ ಬಗ್ಗೆ ಇನ್ನೂ ಏನು ಡಿಸ್ಕಷನ್ ಆಗಿಲ್ಲ ಸರ್. Thank you.
ನನ್ನ ಹೆಸರು ನವೀನ್ ಬೋಂದೆಲ್ ಅಂತ. ಯಾಕಂದ್ರೆ ಈ ಸಿನಿಮಾ ಕೂಡ ಕಾಂತಾರ ಹೇಗೆ ನನಗೆ ಭವಿಷ್ಯ ಕೊಟ್ಟಿತ್ತು, ಈ ಸಿನಿಮಾ ಕೂಡ ನನಗೆ ಭವಿಷ್ಯ ಕೊಡುತ್ತೆ, ಎಲ್ಲ ನಟ ನಟಿಯರಿಗೆ ಭವಿಷ್ಯ ಕೊಡುತ್ತೆ ಅಂತೇಳಿ ನಾನು ತಿಳ್ಕೊಂಡಿದ್ದೆ. ಯಾಕಂದ್ರೆ ಇಲ್ಲಿ ಒಂದು ಸಿನಿಮಾದ ಪಾತ್ರಗಳು ಮತ್ತೆ ಆ ಸನ್ನಿವೇಶಗಳು ನೈಜತೆಗೆ ಪೂರಕವಾಗಿದೆ. ಮತ್ತೆ ಪ್ರತಿಯೊಂದು ಕೆಲವು ಸೀನ್ಗಳಲ್ಲಿ ಮ್ಯಾಂಗ್ಳೂರ್ ಸ್ಲ್ಯಾಂಗ್ ಇದ್ದ ಕಾರಣ ನನ್ನನ್ನು ಮ್ಯಾಂಗ್ಳೂರಿಂದ ಕರೆಸ್ಕೊಂಡು ಬಂದು ಒಳ್ಳೆ ಚೆನ್ನಾಗಿ ನೋಡಿ ಎಲ್ಲ ಬರೆಸಿದ್ದಾರೆ.
ಇಷ್ಟೇ ಹೇಳಕ್ಕೆ ಇಷ್ಟಪಡ್ತೀನಿ. ಮತ್ತು ಮಾಧ್ಯಮ ಮಿತ್ರರು ಒಂದಿಗೆ ಬಂದದಕ್ಕೆ ತುಂಬ thanks. ನಮ್ಮ ಸಿನಿಮಾವನ್ನು ಇನ್ನಷ್ಟು ಬೆಳೆಸಲಿಕ್ಕೆ ನೀವು ಪ್ರಯತ್ನ ಪಟ್ಟರೆ ಹೊಸ ಹೀರೋ, ಹೊಸ ಹೀರೋಯಿನ್ ಅಲ್ಲ, 3 ಸಿನಿಮಾ ಆಗಿದೆ, ಇದು ಸೇರಿ 3 ಸಿನಿಮಾ ಆಗುತ್ತೆ. ಮತ್ತು ಎಲ್ಲ ಕಲಾವಿದರು ಮುನ್ನೆಲೆಗೆ ಬರ್ತಾರೆ. ಎಲ್ಲ ಕಲಾವಿದರು ಮುನ್ನೆಲೆಗೆ ಬರಬೇಕೆಂಬಲೇ ನನ್ನ ಆಸೆ. ರಿಷಬ್ ಸರ್ ನನಗೆ ಒಂದು ಸ್ಥಾನ ಕೊಟ್ಟಿದ್ದಾರೆ, ಇವರಿಗೂ ಒಂದು ಸ್ಥಾನ ಆಗಲಿ ಅಂದರೆ ನನ್ನೊಂದು ಆಸೆ ಅಷ್ಟೇ. Thank you. ಯಾ ಏನು ಸರ್? ಅಲ್ಲ, ಒಂದು ಪಾತ್ರ ಮ್ಯಾಂಗ್ಳೂರ್ ಸ್ಲ್ಯಾಂಗ್ ಆದರೆ ಮತ್ತೆ ಕೆಲವು ಬ್ಯಾಂಗ್ಳೂರ್ ಸ್ಲ್ಯಾಂಗಲ್ಲೇ ಇರುತ್ತೆ. ಎರಡು ಎಲ್ಲ ಮಿಕ್ಸರೇಜಲ್ಲಿ ಇರುತ್ತೆ. ಅಂತೂ ಸ್ವಲ್ಪ ಸಿನಿಮಾ ರಿಲೀಸ್ ಆದಾಗ ಇದು ರೋಚಕವಾಗಿರುತ್ತೆ ಅಂತೇಳಿ ನನ್ನ 100% ಅನಿಸಿಕೆ. ಯಾಕಂದರೆ ಅಷ್ಟು ಕೆಲಸ ಮಾಡಿದ್ದೇವೆ. ಪ್ರತಿಯೊಂದು ಪಾತ್ರಕ್ಕೆ ಸಂಭಾಷಣೆ ಬರೆಯುವಾಗಲೂ ಅದು ನಾವು ಮೂವರುಗಳು ಅನುಭವಿಸಿ ಬರೆದಿದ್ದೀವಿ. ಹಾಗಾಗಿ ನನಗೆ ಅದರ ಮೇಲೆ ಒಂದು ವಿಶ್ವಾಸ ಇದೆ, ಕತೆ ಮೇಲೆ ವಿಶ್ವಾಸ ಇದೆ, ಮತ್ತು ಆ ಸಂಭಾಷಣೆ ಮೇಲೆ ವಿಶ್ವಾಸ ಇದೆ, ಮತ್ತು ಎಲ್ಲ ನಟರುಗಳ ಬಗ್ಗೆ ಕೂಡ ವಿಶ್ವಾಸ ಇದೆ. ಮಠ ಸರ್ ಇದ್ದಾರೆ, ನಾಗೇಂದ್ರ ಸರ್ ಇದ್ದಾರೆ, ಅವ್ರುಗಳೆಲ್ಲ ಘಟಾನುಘಟಿಗಳು. ಹಾಗಾಗಿ ನಮಗಂತೂ ಭಯನೇ ಇಲ್ಲ. Thank you, thank you very much.
ಚೆನ್ನಾಗಿದ್ದೀರಾ? ಎಲ್ಲ ಊಟ ಮಾಡಿದ್ದೀರಾ? Thank you. Sorry, breakfast ಆಯಿತಾ? ಓಕೆ. ಫಸ್ಟ್ ಆಫ್ ಆಲ್ ನಮ್ಮ ದೇವ್ರಿಗೆ, ನಮ್ಮ ಫ್ಯಾಮ್ಲಿಗೆ, ನಮ್ಮ ಡೈರೆಕ್ಟರ್, ನಮ್ಮ ಪ್ರೊಡ್ಯೂಸರ್ ಸರ್ಗೆ, ನಮ್ಮ ಪ್ರೆಸ್ ಪೀಪಲ್ ಎಲ್ರಿಗೆ ನಮಸ್ಕಾರ. ಫಸ್ಟ್ ಈ billari ಟೈಟಲ್ ನನಗೆ ತುಂಬ ಇಷ್ಟ ಆಗಿದೆ. ಫಸ್ಟ್ ಆಫ್ ಆಲ್ ಸ್ಟೋರಿ ನಾನು ಕೇಳಿಲ್ಲ, ಫಸ್ಟ್ ಟೈಟಲ್ ನನಗೆ ಇಷ್ಟ ಆಗಿದೆ, billari ಅಂತ ಟೈಟಲ್. ಆಮೇಲೆ ಸ್ಟೋರಿ ನನಗೆ ತುಂಬ ಇಷ್ಟ ಆಗಿದೆ. ಈ ಸ್ಟೋರಿಯಲ್ಲಿ 4 ಸಾಂಗ್ ಇದೆ. ಫಸ್ಟ್ ಸಾಂಗ್ ಕಂಪ್ಲೀಟ್ ಆಗಿದೆ, ನಮ್ಮ ಪ್ರಮೋದ್ ಸರ್ ಲಿರಿಕ್ಸಿಸ್ಟ್ ಇದ್ದಾರೆ ಅಲ್ಲಿ. ಮತ್ತು 3 ಸಾಂಗ್ ವೇಟಿಂಗ್ಲಿದೆ, ಕಂಪೋಸಿಂಗ್ ಆಲ್ಮೋಸ್ಟ್ ಫಿನಿಶ್, ಲಿರಿಕ್ಸ್ ಮಾತ್ರ ವೇಟಿಂಗ್ಲಿದೆ. billari ನನಗೆ 4th cinema, already 3 cinema complete ಆಗಿದೆ ಇನ್ ಕನ್ನಡಲ್ಲಿ. ನನ್ನ ಹೆಸರು Subhash, I am from Chennai. Definitely sir, definitely I will do sir, definitely I will do.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಬಲರಾಮ್ ಪಂಚಾಳ್ ಅಂತೇಳಿ. ಈ ಸಿನಿಮಾದಲ್ಲಿ ನಾನು ಒಂದು ಪಾತ್ರ ಮಾಡ್ತಾಯಿದ್ದೀನಿ. billari ಸಿನಿಮಾಗೆ ನಿಮ್ಮದೆಲ್ಲ ಸಪೋರ್ಟ್ ಇರಲಿ. ನಮಸ್ಕಾರ. ಆ ಪಾತ್ರ ಬಗ್ಗೆ ಏನು ಹೇಳಿಲ್ಲ ನಮಗೆ, ಅಷ್ಟೇ. ಒಂದು ಪಾತ್ರ ಇದೆ ಮಾಡಿ ಅಂದರು, ಅದಕ್ಕೆ ಮಾಡ್ತಾಯಿದ್ದೀನಿ. ಪಾತ್ರ ಬಗ್ಗೆ ಏನು ಹೇಳಿಲ್ಲ. ಇಲ್ಲ, ಏನು ಹೇಳಿಲ್ಲ. ಅದೇ ಅದೇ ಆ ಪಾತ್ರದ ಇದು ಹೋಗ್ಬಿಡುತ್ತೆ. ಓಕೆ, ನಮಸ್ಕಾರ ಎಲ್ಲರಿಗೂ.
ಸರ್, ಇದು ನಿಮ್ದು ಎಷ್ಟನೇ ಸಿನಿಮಾ ಇದು?
ಸರ್, ಇದು ಸಿನಿಮಾ ಬಂದು ನನ್ನ 4ನೇ ಸಿನಿಮಾ ಇದೆ. ಇದು 4ನೇ ಸಿನಿಮಾ ಮಾಡ್ತಾಯಿದ್ದೀನಿ. ಇದು ಆ್ಯಕ್ಚುಲಿ ಯಾರೋ ಮಾಡಬೇಕಾಗಿತ್ತು ಸಿನಿಮಾ, ಇದು ನನಗೆ ಕೊಟ್ಟಿದ್ದಾರೆ. Thank you, ನಮಸ್ಕಾರ.